Good morning ಎಲ್ರಿಗೂ, good morning, good morning. So finally festival day. ಬೆಳಿಗ್ಗೆ 6 ಗಂಟೆಗೆ ಎದ್ವಿ. 6 o'clock ಇವತ್ತು ಎದ್ದಿದ್ದು, ಮಾರ್ನಿಂಗ್ 6 ಗಂಟೆನ.
ಆರಾಯ್ತು, 6, 6:30.
ನಾನು 5:30ಗೆ ಎದ್ದೆ ಆ್ಯಕ್ಚುಲಿ, ಸ್ವಲ್ಪ ಎಕ್ಸಸೈಸ್ ಮಾಡೋಣ ಅಂತ.
ಹಾಂ.
Welcome to Kajigowda. ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಇಲ್ಲೊಂದು ಪಕ್ಕದಲ್ಲಿ ದೇವಸ್ಥಾನ ಇದೆ, ಅಲ್ಲಿಂದ ಕೆಲವೊಂದು ಐಟಮ್ಸ್ ತರೋದಿದೆ. ಸೊ ದೇವರ ಕೆಲವೊಂದು ಐಟಮ್ಸ್ ಸಾಮಗ್ರಿಗಳು, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಮುಂಜಾನೆ ಮುಂಜಾನೆ ಈ ಹೊಲ ಗದ್ದೆಯಲ್ಲಿ ನಡೆಯುವ ವೈಬೇ ಬೇರೆ. ಬಟ್ ಮಳೆ ಇಲ್ಲ, ಏನಂತೀಯ ಪಂಕಜ್?
ಮಳೆ ಕಡಿಮೆ ಇದೆ.
ಹೌದು, ನೈಟ್ ಒಳ್ಳೆ ನಿದ್ದೆ ಆಯಿತು. ಒಂದು 5-6 ಅವರ್ಸ್ ಮಾತ್ರ ಪ್ರಾಪರ್ ನಿದ್ದೆ ಆಯಿತು. ಯಾಕೆಂದರೆ ನಿನ್ನೆ ಬಸ್ ಜರ್ನಿ ಬೇರೆ ಹೆಕ್ಟಿಕ್ ಆಗಿತ್ತು. ಸೊ ಇವತ್ತು ಬಿಗ್ ಡೇ, ತುಂಬ ಜನ ಬರ್ತಾರೆ, ರಿಲೇಟಿವ್ಸು, ಅಣ್ಣ ತಮ್ಮಂದರು, ಅಕ್ಕ ತಂಗಂದರು ಎಲ್ಲ ಬರ್ತಾರೆ. ಗ್ರ್ಯಾಂಡಾಗಿ ಮಾಡೋಣ ಗಣೇಶ. ಮೋಸ್ಟ್ ಎಕ್ಸೈಟಿಂಗ್ ಅಂದರೆ ಗಣೇಶ ಹೆಂಗಿದೆ ಅಂದರೆ ಡಿಫ್ರೆಂಟ್ ಆಗಿದೆ. ಸೊ ಇಷ್ಟು ವರ್ಷ ಬೇರೆ ಥರದ ಗಣೇಶ ಇತ್ತು, ಬಟ್ ಈ ಸರಿ ಸ್ಪೆಷಲಾಗಿ ಚೂಸ್ ಮಾಡಿ ಆರ್ಡ್ರ್ ಕೊಟ್ಟು ಮಾಡಿಸಿದಾರಂತೆ. ನೋಡೋಣ ಹೆಂಗಿದೆ ಅಂತ. ನಾನು ಕೂಡ ಎಕ್ಸೈಟ್ ಆಗಿದ್ದೀನಿ ನೋಡೋಕ್ಕೆ. ನಿನ್ನೆ ಎಪಿಸೋಡ್ ಯಾರ್ಯಾರು ನೋಡಿಲ್ವೋ ನೋಡಿ, ಅದರಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ನಿನ್ನೆ ನೈಟು ಆ್ಯಕ್ಚುಲಿ ನಾವು ಪೇಟೆಗೆ ಹೋಗಿ ಬರಬೇಕಾದ್ರೆ ಕತ್ಲಾಗಿತ್ತು. ಅಲ್ಲಿ ಶೂಟ್ ಮಾಡ್ತಾಯಿದ್ವಿ. ಪಂಕಜ್ ಹೇಳ್ತಾ ಇದ್ದಾನೆ, ಇಲ್ಲೆಲ್ಲ ನಾವು ಕಣ್ಮುಚ್ಚಿ ತಿರುಗಾಡ್ತೀವಿ ಅಂತ. ನಾನು ಆರಾಮಾಗಿ ಹೋಗ್ಬೋದು ಅಂತ ಹಂಗೆ ಹೋಗ್ತಾಯಿದ್ದೀನಿ, ಕಾಲು ಸ್ಲಿಪ್ ಆಯಿತು. ಅದಾಗಿದ್ದು ಇಲ್ಲೇ ಇಲ್ಲೋ ಈ ಕಡೆನೇ. ಆ ಲೆವೆಲ್ಗೆ ಮಳೆ ಆಗಿದೆ. ಬ್ಯೂಟಿಫುಲ್ ಅಲ್ವಾ ಸ್ನೇಹಿತರೆ? ಈ ಥರ ಹಳ್ಳಿಗಳು ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ಆರಾಮಲ್ವಾ ಇಲ್ಲೆಲ್ಲ? ಎಷ್ಟು ಪೀಸ್ ಇದೆ, ಸೈಲೆನ್ಸ್ ಇದೆ. ಹೊಲ ಗದ್ದೆ ಕೃಷಿ ಮಾಡೋರು ದೇಶದ ಆಸ್ತಿ. ಈಗೇನು ಗೊತ್ತಾ, ಗಣೇಶ ತರೋದು ಇದೇ ದಾರಿಯಲ್ಲೇ. ಆ್ಯಕ್ಚುಲಿ ಇನ್ನೊಂದು ದಾರಿ ಇದೆ ಆ ಕಡೆಯಿಂದ, ಓಕೆ. ಸೊ ಅದೊಂದು 5 ಕಿಲೋಮೀಟ್ರ್ ಲಾಂಗ್ ಆಗುತ್ತೆ ನೋಡಿ. ನಿನ್ನೆ ಬಿದ್ದಿದ್ದು ಇದೆ ಜಾಗ. ಬಟ್ ಅಲ್ಲಿಂದ ಕಾರ್ ಮೂಲಕ ತರ್ಬೋದು, ಬಟ್ ಅಲ್ಲೂ ಕೂಡ ರಸ್ತೆ ಹಾಳಾಗಿದೆ ಅಂತೆ. ಸೊ ನಮಗೆ ಬೇರೆ ಆಪ್ಷನ್ ಇಲ್ಲ, ಇವತ್ತು ಇದೇ ದಾರಿಯಿಂದ, ಈ ದಾರಿಯಿಂದನೇ ಗಣೇಶ ತರಬೇಕು. ಸೊ ಹಾಗೆ ಹೋಗ್ತಾ ಇದೆ ಸ್ನೇಹಿತರೆ. ಇದು ಆ್ಯಕ್ಚುಲಿ ಥಿಯೇಟ್ರು, ಓಕೆ, ಹಳೆ ಥಿಯೇಟ್ರು. ನಾವೆಲ್ಲ ಇಲ್ಲೆಲ್ಲ ಮೂವೀಸ್ ಎಲ್ಲ ನೋಡಿದ್ದೀವಿ. 7 ರೂಪಾಯಿ 10 ರೂಪಾಯಿ ಟಿಕೆಟ್ಸ್ ಎಲ್ಲ ಇತ್ತು, ಓಕೆ. ಬಟ್ ಇವಾಗ ನೋಡಿ, ಇದು ಚಾಲ್ತಿಯಲ್ಲಿಲ್ಲ ಈಗ. Available for rent, lease, sale ಅಂತ ಹಾಕಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ, ತೊಗೊಳೋರಿದ್ದರೆ ರೆಂಟ್ಗೂ ತೊಗೋಬೋದು, ಖರೀದಿನೂ ಮಾಡ್ಬೋದು. ನಂಬರ್ಸ್ ಕೂಡ ಇದೆ. ಯಾಕೆಂದರೆ ಥಿಯೇಟ್ರ್ ಬೇಕ್ರಿ, ಒಂದು ಊರಲ್ಲಿ ಥಿಯೇಟ್ರ್ ಬೇಕೇ ಬೇಕು ಜನಕ್ಕೆ. ಎಂಟರ್ಟೈನ್ಮೆಂಟ್ is must ಅಲ್ವಾ? ಒಂದು ಊರಿನ ಪ್ರಗತಿ ಆ ಊರಿನ ಥಿಯೇಟ್ರ್ ಮೇಲಿದೆ ಅಂತೆ. ಏನಂತೀಯ?
ಹೌದು.
ಥಿಯೇಟ್ರನ್ನ ಬೆಳೆಸಿ, ಮನೋರಂಜನೆ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಉಳಿಸಿ. ಗ್ರಾಮದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ.
ಸೊ ಟೆಂಪಲು ಇವತ್ತು ಟೈಮ್ ಸಿಕ್ಕರೆ ಒಂದ್ಸರಿ ಒಳಗಡೆ ಹೋಗಿ ದೇವಿ ದರ್ಶನ ಮಾಡಿಸ್ತೀನಿ ಸ್ನೇಹಿತರೆ. ಬಟ್ ಇವಾಗಿನ್ನೂ ಸ್ನಾನ ಮಾಡಿಲ್ಲ ನಾವು. ನೋಡಿ ಇಲ್ಲಿ ಸುಮಾರು ಜನ ಬೈಕ್ ತೊಗೊಂಡು ಬಿದ್ದಿದ್ದಾರಂತೆ ಇಲ್ಲಿ. ಹೆಂಗೆ?
ಸ್ಲಿಪ್ ಆಗಿ ಕಾಲು ಆಗುದಿಲ್ಲ ಸಪೋರ್ಟಿಗೆ.
ಓ ಹಾಂ ಹಾಂ
ಅವಾಗ ಹೋಗಿದ್ದಾರೆ ಸುಮಾರು ಜನ, ಎಲ್ಲ ಕೊಚ್ಕೊಂಡು ಸೈಡ್ ಹೋಗಿದ್ದಾರೆ, ಅಲ್ಲಿ ಸಿಕ್ಕಿದ್ದಾರೆ.
ಹಾಂ. ಎಲ್ಲಿ ಸೀದಾ ಅರಬ್ಬಿ ಸಮುದ್ರನ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರಂತೆ. ಹಾಯ್ ಮಾಡೋಣ. ನೋಡಿ ಇವ್ರದೇ ಮನೆ,
ಬರ್ಬೇಕು ನಮ್ಮನೆಗೂ.
ಬರುದೇ ಊರ ಹಬ್ಬ ಬಿಡುದಿಲ್ಲ ನಾವು.
ಊರಬ್ಬ
ಇಲ್ಲಿ ಮುಗಿಸ್ಕೊಂಡೆ ಆಮೇಲೆ.
ಮುಗಿಸ್ಕೊಂಡೆ. ಹೌದು ನೋಡಿ, ಹಳ್ಳಿಗಳೆಲ್ಲ ಹಿಂಗೆ ಫಸ್ಟ್ ನಮ್ಮನೆ ನಮ್ಮ ಓಣಿಯಲ್ಲಿ ಹಬ್ಬ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಏನಿದ್ರು ಅದೇ ಎಲ್ಲ ರೆಡಿ ಆಗ್ಯಾವ. ನೀವು ನೋಡ್ರಿ, ಎಲ್ಲರೂ ಒಂದೊಂದು ಕಲರ್ ಡ್ರೆಸ್ ಹಾಕ್ಯಾವ ಸಿಂಪಲಾಗಿ
ಆಮೇಲೆ ಗಣಪತಿ
ಗಣಪತಿಗೆ. ನಾವೇನಿಲ್ಲಿ ಪಂಚೆ ಗಿಂಚೆ ಹಾಕಲ್ಲ, ಯಾಕೆಂದರೆ ಹೊಲ ನೋಡಿದ್ರಲ್ಲ ಹೆಂಗಿದೆ ಅಂತ. ಸೊ ಪಂಚೆ ಗಿಂಚೆ ಹಾಕೊಂಡ್ಬಿಟ್ರೆ ಬರುವಷ್ಟರಲ್ಲಿ ಕಲರ್ ಚೇಂಜ್ ಆಗ್ಬಿಡುತ್ತೆ. ಅದಕ್ಕೆ ಹಬ್ಬದ ದಿನದಲ್ಲೂ ನಾವು ಹಿಂಗೆ ಇರ್ತೀವಿ ಹುಡುಗರು.
ನಾರ್ಮಲ್ ಅಂತ ನಾರ್ಮಲ್ ಹಬ್ಬದ ನಾನು.
ಹಬ್ಬದ ದಿನ ನಾರ್ಮಲ್, ನಮಗೇನು ವಿಶೇಷ ಇಲ್ಲ. ಯಾಕಂದರೆ ಎಷ್ಟು ಸರಿ ಪೇಟೆಗೆ ಹೋಗಬೇಕು, ಎಷ್ಟು ಸರಿ ಅಡ್ಡಾಡಬೇಕು ನಮಗೆ ಗೊತ್ತಿರಲ್ಲ. ನೋಡಿ ನಮ್ಮ ಹುಡುಗ ಬಾವಿಯಿಂದ ಜಗ್ತವನೆ, ಬಿದ್ಗಿದ್ಬಿಟ್ಟು ಹುಷಾರು. ನಮಸ್ಕಾರ, ಹೋಗ್ತಾ ಇದೀವಿ ಗಣೇಶ ತರಕ್ಕೆ. ಹಾಂ ಬರ್ರೋ ಬರ್ರೋ ಬರ್ರೋ, ಯಾರೋ ಗಣೇಶ ತರಕ್ಕೆ ಬರ್ತೀರಿ ಬರ್ರೋ. ನೋಡಿ ಹಿಂಗಿದೆ ದಾರಿ. ಸೊ ದೇವಿ ದೇವಸ್ಥಾನದ ಹಿಂದ್ಗಡೆ.
ಇದನ್ನು ತೊಗೊಂಡು ಹೋಗ್ತೇವೆ ನಾವು ವರ್ಷ, ಪ್ರತಿ ವರ್ಷ.
ಹೌದು, ಎಸ್,
ಹೌದು, ಬನ್ನಿ.
ಗಣೇಶ ನೋಡ್ಬೋದು ಎಲ್ಲ. ಗಣೇಶ
ನೀರೇ ಕರೆಕ್ಟ್ ಗುರ್ತದ ಯಾವ್ದು ಬೇಕಣ್ಣ?
ಯಾವುದು ಇಲ್ಲ, ಸ್ಟ್ಯಾಂಡಿಂಗ್ ಯಾವುದು ಇದು? ಹಾಂ, ವಾವ್, ಸೀರಿಯಸ್ಲಿ ಭಾರಿ ಇದ್ಲ, ಡಿಫ್ರೆಂಟ್ ಇದೆ. ನಾನು ಇದು ಯಾರ್ದಪ್ಪ ಚೆನ್ನಾಗಿದೆ ಅಂತ ನೋಡಿ, ಇದೆ ಅಂತ ನಮ್ಮ Ganesha, standing Ganesha, standing Ganesha, Bala Ganesha.
ಅದು ಸ್ಟ್ಯಾಂಡಿಂಗ್.
So Anil from Ballari. ಹೇಳ್ಬಿಡಪ್ಪ ನಮ್ಮ ವೀಕ್ಷಕರಿಗೆ.
ಗಣಪತಿ ಹೇಳಿ ಮಾಡ್ಸಿದ್ದೆ, ಆರ್ಡರ್ ಮಾಡಿ ಇದು ಮಾಡ್ಸಿದೆ.
ಹೌದು, ನೋಡೋಣ ಒಳಗಡೆ ಯಾವ್ಯಾವ ಥರದ ಗಣೇಶ ಇದೆ ಅಂತ.
ಇಲ್ಲಿ ಕೈಯಿಂದ ಮಾಡೋದು ಅದೇ ಅಚ್ಚಲ್ಲ, ಇದು ಕೈ hand making, Hand made ಎಲ್ಲ ಅಚ್ಚಲ್ಲ.
ಹಾಂ, okay, hand made. ಹಾಂ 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 ಹಾಂ. ಸೊ YELLAPUR ಕಡೆ ಇಲ್ಲಷ್ಟೇ ಮಾಡ್ತಾರೆ ಮತ್ತು ಬೇರೆ ಕಡೆ ಎಲ್ಲ ಗಣೇಶ?
ಬೇರೆ ಕಡೆ ಎಲ್ಲ ಭಾಳ ಕಡೆ ಇದೆ, ಭಾಳ ಕಡೆ ಮಾಡ್ತಾರೆ.
ಹಾಂ ಹಾಂ, ಬನ್ನಿ ನೋಡೋಣ ಒಳಗಡೆ. ನಮಸ್ಕಾರ. ಇವರೇ ಕಲಾವಿದರು, ಗಣೇಶ ಕಲಾವಿದರು ಮಾಡಿದವರು ಇವರೇ.
ಇವರು ಅವರ ಹಿರಿಯರು, ಮನೆ ತಂದೆಯವರು.
ನಮಸ್ಕಾರ ಸರ್. ಚೆನ್ನಾಗಿದೆ ಎಲ್ಲ ಗಣಪತಿಗಳು, ಅದ್ಭುತವಾಗಿದೆ, ಒಂದಕ್ಕಿಂತ ಒಂದು ಇದೆ.
ಗಣಪತಿ ಭಾಳ ಚಂದ ಆಗದೆ, ಒಂದಕ್ಕಿಂತ ಒಂದು.
ಬರೇ ಎಲಾಕೈ, ಬರೇ ಎಲಾಕೈ ಗಣಪತಿ.
ನಮ್ದು ಅದು ಸ್ಟ್ಯಾಂಡಿಂಗು ನಿಂತಿರೋದು ಗಣೇಶ ನೋಡಿ, ಅದ್ಭುತವಾಗಿದೆ. ಹಸಿರು ಗಣೇಶ. ಓ, ಇಲ್ಲೂ ಇದೆಯಾ? ಹಾಂ ಹಾಂ. ಓ ಹೋ ಹೋ, ನೋಡ್ರಿ ಗಣೇಶಗಳು. ಸೊ ಇದೆಲ್ಲ ಹೋಗ್ತಾವೆ ಇವತ್ತು ಎಲ್ಲ. ಹ್ಞೂ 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 ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ ನೋಡಿ, ಒಂದಕ್ಕಿಂತ ಒಂದಿದೆ. ಸೊ ನೀವೆಲ್ಲ ಮನೆಯವರೆಲ್ಲರೂ ಕೂಡಿ ಮಾಡಿದೆ ಗಣೇಶ. ಓಹೋ, ಅಲ್ಟಿಮೇಟ್, ಒಂದಕ್ಕಿಂತ ಒಂದು ಗಣೇಶ ಇಲ್ಲಿ ಇರುವಂಥವು. ಓ, ಇದು ಎಲ್ಲಿಗೆ ಸರ್? ಇದು ಸಾರ್ವಜನಿಕ? ಹೌದಾ? ಇದು ಎಲ್ಲಿಗೆ ಹೋಗುತ್ತೆ ಗೊತ್ತಾ? ರವೀಂದ್ರ ನಗರ್.
ರವೀಂದ್ರನಗರ್.
ಹಾಂ ಹಾಂ ಹಾಂ. ಓ ಸೂಪರ್. ಸಾಯಿ ಬಾಬಾ ಇದರಲ್ಲಿದಲ್ವಾ ಗಣೇಶ? ಇಲ್ಲಿ ನೋಡಿ. ಹಾಂ, ಗಣೇಶ ಕಮಿಂಗ್. ಜೈ. ಹೇಗೆ ಅನಿಸ್ತಾ ಇದೆ ಗಣೇಶ ಹಿಡ್ಕೊಂಡು? ಮಸ್ತ್ ಫೀಲ್ ಆಗ್ತಾದೆ. ಆರಾಮಾಗಿ ಹೋಗೋಣ ನೋಡಿ.
ಬೋಲೋ ಗಜಾನನ ಮಹಾರಾಜ್ ಕಿ.
ಜೈ. ಫುಲ್ ಹಿಂಗೆ ಸೌಂಡ್ ಮಾಡ್ತಾ ಹೋದ್ರೆ ಗಣೇಶ ಬರ್ತಾ ಇದ್ದಾನಂತ. ಹಾಂ.